ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಕ್ಲಾಸಸ್ ಬಗ್ಗೆ ನಾವು ಪ್ರತಿನಿತ್ಯದ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಇವತ್ತೇ ಕೊನೆ ದಿನ ಆಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದು ಬ್ಯಾಚಸ್ಸು, ಹಾಗೆ ಸಂಜೆ ಏಳುವರೆಗೆ ಒಂದು ಬ್ಯಾಚಸ್ಸಲ್ಲಿ ಕ್ಲಾಸಸ್ಗಳು ನಡೆಯುತ್ತೆ. ಇನ್ನೂ ಕಾಲಾವಕಾಶ ಇದೆ, ಕಡೆ ಒನ್ ಅವರ್ ಟೂ ಅವರ್ ಕೂಡ ಇದೆ. ಇವಾಗಲೂ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕ್ಲಾಸಸ್ಗೆ ಜಾಯ್ನ್ ಆಗ್ಬೋದು. ಇಷ್ಟೆಲ್ಲ ತಿಳಿಸಿದ ಮೇಲೂ ಸಾಕಷ್ಟು ಜನಕ್ಕಿರುತ್ತೆ ಏನಿರುತ್ತೆ ಕ್ಲಾಸಲ್ಲಿ ಅನ್ನೋ ಕುತೂಹಲ. ಆ ಕುತೂಹಲಕ್ಕೆ ಉತ್ತರ ಕಂಡುಕೊಳ್ಬೇಕು ಅಂದರೆ ನೀವು ಕ್ಲಾಸಸ್ಗೆ ಜಾಯ್ನ್ ಆದರೆ ನಿಮ್ಮ ಆ ಏನು ಇದು ಕ್ಯೂರಿಯಾಸಿಟಿ ಇರುತ್ತೆ, ಏನು ಕಲಿಬೋದು ಅನ್ನೋದಿರುತ್ತೆ, ಅದ್ರ ಬಗ್ಗೆ ತಿಳ್ಕೊಬೋದು. ಹಾಗೆ ನೂರ ಹತ್ತನೇ ಬ್ಯಾಚ್ ಇದಾಗಿರೋದು. ಇದುವರೆಗೂ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಗುರುಜಿ ಅವರಿಂದ ಜ್ಯೋತಿಷ್ಯವನ್ನ ಕಲ್ತಿದ್ದಾರೆ. ಸೊ ಒಂದು ಒಳ್ಳೆ ಅವಕಾಶ ನಿಮ್ಮ ಭವಿಷ್ಯದಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕೆ. ಮಿಸ್ ಮಾಡ್ಕೋಬೇಡಿ. ನಿಮ್ಮ ಮನೇಲಿ ಕೂತು ನಿಮ್ಮ ಕುಟುಂಬ ಸಮೇತದಲ್ಲಿ ತುಂಬ ಕಡಿಮೆ ಮೊತ್ತ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕಲಿಬೋದು. ಒಂದು ಆ್ಯಪ್ ಇರುತ್ತೆ, ನೀವು ಕಲ್ತ ಮೇಲೂ ಕೂಡ ಆ್ಯಪಲ್ಲಿ ಏನೆಲ್ಲ ಆ್ಯಪ್ ಮೂಲಕ ನೀವು ತಿಳ್ಕೊಬೋದು, ಅದು ತುಂಬ ಅಕ್ಯೂರೇಟಾಗಿ ಕೂಡ ನೀವು ತಿಳ್ಕೊಬೋದಾಗಿದೆ. ಗುರುಜಿ, ಇವತ್ತು ಕೊನೆ ದಿನ ಆಗಿದೆ, ಸೊ ಏನು ಹೇಳ್ತೀರಾ ವೀಕ್ಷಕರಿಗೆ ಕ್ಲಾಸಸ್ಗಳಿಗೆ ಜಾಯ್ನ್ ಆಗೋದಕ್ಕೆ?
ಹ್ಞೂ ನೋಂದಣಿ ಮಾಡ್ಕೊಳ್ಳೋಕ್ಕೆ ಕೊನೆ ದಿನ.
ಹಾಂ, ಅದೇ ಸ ಹೌದು, ಸಾರಿ, ಇವತ್ತು ಜಾಯ್ನ್ ಆಗೋ ಕ್ಲಾಸ್ ಡೇಟು.
ಹ್ಞೂ ಸರಿ.
ಹಾಂ
jyotishya ಶಾಸ್ತ್ರ ಕಲ್ತಾದ ಮೇಲೆ ಅದರಲ್ಲಿರ್ತಕ್ಕಂಥ ಶಕ್ತಿ ಮಾತ್ರ ಅದರಲ್ಲಿ ಗೊತ್ತಾಗುತ್ತೆ. ನಮ್ಮ ಆಕಾಶದಲ್ಲಿ ಕಂಪನಾಂಕಗಳು ಸಂಚರಿಸ್ತಾ ಇರುತ್ತೆ.
ಹ್ಞೂ
ಆಕಾಶ ಪೂರ್ತಿ ಕಂಪನಾಂಕಗಳು ಸಂಚರಿಸ್ತಾ ಇರುತ್ತೆ. ಆ ಕಂಪನಾಂಕಗಳು ಅನೇಕ ನಕ್ಷತ್ರಗಳಿದಾವಲ್ಲ ಆಕಾಶದಲ್ಲಿ, ಅಲ್ಲಿಂದ ಬರ್ತಾನೆ ಇರ್ತವೆ.
ಹ್ಞೂ
ಸೂರ್ಯನಿಂದನೂ ಕೂಡ ಕಂಪನಾಂಕಗಳು ಬರುತ್ತೆ, ಚಂದ್ರನಿಂದನೂ ಕಂಪನಾಂಕಗಳು ಬರುತ್ತೆ.
ಹ್ಞೂ ಹ್ಞೂ
ಎನರ್ಜೀಸ್ ಅನ್ನೋದು ಎಲ್ಲದಕ್ಕೂ ಇದ್ದೇ ಇದೆ. ಈಗ ಭೂ ಎನರ್ಜಿ ಅಂತ ನಾವು ಕರಿತೀವಿ, ಅಂದರೆ ಈ ಭೂಮಿಯ ಎನರ್ಜಿ ಅಂತ ನಾವು ಕರಿತೀವಿ. ಈ ಭೂಮಿಯ ಎನರ್ಜಿ ಕೂಡ ಅರ್ತ್ ಪ್ಲೇನ್ ಎನರ್ಜಿ ಅಂತ ಕರೀತಾರೆ. ಇಲ್ಲಿ ಭೂಮಿನೂ ಕೂಡ ಸೂರ್ಯನ ಸುತ್ತ ಸುತ್ತುತ್ತೆ, ಒಂದು ಶಕ್ತಿ ಇದೆ. ಅದ್ರ ಜೊತೆಗೆ ಉಳಿದ ಗ್ರಹಗಳು ಸೂರ್ಯನ ಸುತ್ತ ಸುತ್ತಾ ಇದ್ದಾವೆ, ಅವ್ರ ಎನರ್ಜೀಸು ಇರುತ್ತೆ. ಇದನ್ನು ನಮ್ಮ ಋಷಿಮುನಿಗಳು ಏನು ಮಾಡಿದ್ದಾರೆ, ಪ್ರತಿಯೊಂದರ ಒಂದು ವೇವ್ ಲೆಂತ್ ಅಂತ ಏನು ಕರೆದಿದ್ದಾರೆ, ಫ್ರೀಕ್ವೆನ್ಸಿ ಅಂತ ಏನು ಕರೆದಿದ್ದಾರೆ, ಕಂಡಿಡಿದು ಮನುಷ್ಯರ ಮೇಲೆ ಪ್ರಭಾವ ಬಿದ್ದಿದೆಯಾ ಅಂತ ಹೇಳಿ ಒಂದು ಪ್ರಯೋಗ ಮಾಡಿದ್ದಾರೆ. ಪ್ರಯೋಗ ಮತ್ತು ಅದರಿಂದ ಬಂದಿರತಕ್ಕಂಥ ಅನುಭವವೇ jyotishya ಶಾಸ್ತ್ರ.
ಎಲ್ಲ ನಾವು ಎಷ್ಟು ಸಿಂಪಲ್ ಅನ್ಕೋತಾರೆ jyotishya ಅಂದರೆ, ಅದ್ರ ಹಿಂದೆ ಇಷ್ಟೆಲ್ಲ ವಿಚಾರಗಳಿದೆ ಅಲ್ವಾ?
ಹೌದು, ಇವತ್ತಿನ ದಿವಸದಲ್ಲಿ jyotishya ಏನಾಗ್ಬಿಟ್ಟಿದೆ ಅಂತಂದರೆ, ಇವಾಗ ಕಾಲ್ ಮಾಡಿದ ತಕ್ಷಣ ಕೆಲಸ ಯಾವಾಗ ಸಿಗುತ್ತೆ.
ಹ್ಞೂ
ಈಗ jyotishya ಸುಳ್ಳಾಗಿದ್ದರೆ ಒಂದು ಬರ್ಕೊಡ್ತೀನಿ ಇವತ್ತು, ಇಷ್ಟೊಂದು ಜನ ಕಾಲ್ ಮಾಡೋಕ್ಕೆ ಸಾಧ್ಯ ಇಲ್ಲ
ಹೌದು, ಖಂಡಿತ.
ಅಲ್ವಾ?
ಇದು ಸೂಡೋ ಸೈನ್ಸ್ ಅಂತ ಕರೀತಾರೆ ತುಂಬ ಜನ. ಈ ತುಂಬ ಜಾಸ್ತಿ ಓದ್ಕೊಂಡ್ರೆ ಪ್ರಾಬ್ಲಮ್ ನಮಗಿದೇನೆ. ತುಂಬ ಓದ್ಬಿಟ್ರೆ ನಾವು ಎಲ್ಲದಕ್ಕೂ ಕ್ವಶನ್ ಹಾಕ್ತೀವಿ.
ಆ.
ದಡ್ರು ಓದ್ಕೊಂಡಿರಲ್ಲ, ಕ್ವಶನ್ ಹಾಕಲ್ಲ. ಈ ಅತಿ ಅತಿ ನಮಗೆ ಪ್ರಾಬ್ಲಮ್ ಏನು ಅಂತಂದರೆ ಅತಿಯಾಗಿ ಓದ್ಕೊಂಡಿರೋರಿಗೆ ಕನ್ವಿನ್ಸ್ ಮಾಡೋದೇ ಒಂದು ದೊಡ್ಡ ಕತೆ. ಈ ಒಂದು ಜಗತ್ತು ಸೈನ್ಸ್ ಅಂತ ಹೇಳ್ತಾರಲ್ವಾ, ವಿಜ್ಞಾನ ಅಂತ ಹೇಳ್ತಾರಲ್ವಾ, ವಿಜ್ಞಾನನ ಡಿಫೈನ್ ಮಾಡಿದಾರಾ ಕಂಪ್ಲೀಟಾಗಿ?
ಹ್ಮ್.
ಯಾರೂ ಡಿಫೈನ್ ಮಾಡಿಲ್ಲ.
ಹೌದು.
ಡಿಫೈನ್ ಅಂತಂದರೆ ನಿರ್ದಿಷ್ಟವಾಗಿ ಇದೇ ಥರ ಇದೆ ಅಂತ ಹೇಳಿ ಈ ಒಂದು ಪ್ರಕೃತಿನ ಡಿಫೈನ್ ಮಾಡ ಮಾಡಿಲ್ಲ. ಒಂದೇ ಒಂದು ಎಕ್ಸಾಂಪಲ್ ಏನು ಅಂತಂದರೆ, ಭೂಮಿ ಸೂರ್ಯನ ಗುರುತ್ವಾಕ್ಷ ಬಲದಿಂದ ಸುತ್ತಾ ಇದೆ ಅಂತ ಹೇಳ್ತಾರೆ, ಕರೆಕ್ಟಾ?
ಹ್ಮ್.
ಹಾಗಿದ್ರೆ ಬುಧಾನೂ ಸುತ್ತಾ ಇದೆ,
ಹ್ಮ್.
ಹಾಗೆ ಶುಕ್ರನೂ ಸುತ್ತಾ ಇದೆ, ಮಂಗಳ, ಗುರು, ಶನಿ ಎಲ್ಲ ಸುತ್ತಾ ಇದೆ. ಗುರುತ್ವಾಕ್ಷಣ ಅಂತಂದರೆ ಒಂದು ಎಳಿ ಎಳೆತ, ಸೆಳೆತ ಅಥವಾ ಎಳೆತ ಅಲ್ವಾ?
ಹೇಳ್ಕೊಳ್ಳಿ.
ಭಾಳ ಹತ್ರದಲ್ಲಿರ್ತಕ್ಕಂಥ ಬುಧ ಅಷ್ಟು ದೊಡ್ಡದಾಗಿರ್ತಕ್ಕಂಥ ಸೂರ್ಯನ ಸುತ್ತ ಸುತ್ತಾ ಇದೆ, ಸಣ್ಣದದು.
ಹ್ಮ್.
ಅದನ್ನ ಯಾಕೆ ಎಳ್ಕೊಂಡಿಲ್ಲ ಒಳಗಡೆಗೆ? ದೂರದಲ್ಲಿರ್ತಕ್ಕಂಥ ಗ್ರಹಗಳು ಇದು ಹಿಡಿದಿಟ್ಕೊಂಡಿದೆ ಅಂದರೆ ಹತ್ರದಲ್ಲಿರ್ತಕ್ಕಂಥ ಗ್ರಹಕ್ಕೆ ಬ ಬಲ ಜಾಸ್ತಿ ಇರುತ್ತೆ. ಇಷ್ಟೊತ್ತಿಗಾಗಲೇ ಅದು ಎಳೆದಿಟ್ಕೊಂಡಿರ್ಬೇಕಾಗಿತ್ತು. ಆ ಥಿಯರಿ ಆ್ಯಕ್ಚುಲಿ ರಾಂಗ್. ಅದನ್ನು ಹೈಪಾಥಿಸಿಸ್ ಅಂತ ಕರೀತಾರೆ. ಹೈಪಾಥಿಸಿಸ್ ಅಂದರೆ ಊಹೆ. ವಿಜ್ಞಾನದಲ್ಲಿ ಅರ್ಧಕ್ಕರ್ಧ ಊಹೆನೆ, ಅರ್ಥ ಮಾಡ್ಕೊಳ್ಳಿ ಎಲ್ಲರೂ. ಇವತ್ತು ಒಂದು ಉಪ್ಪನ್ನು ಒಡೆದು ಎರಡು ವಿಚಾರ ಇದೆ ಅದರೊಳಗಡೆ. ಉಪ್ಪನ್ನು ಒಡೆದಾಗ ಎರಡಿದೆ, ಒಂದು ಸೋಡಿಯಂ ಇದೆ, ಅದಕ್ಕೊಂದು ಹೆಸರು ಕೊಟ್ಟಿದ್ದಾರೆ, ಇನ್ನೊಂದು ಕ್ಲೋರಿನ್ ಇದೆ.
ಹ್ಮ್.
ಎರಡೂ ಸೇರಿದ್ರೆ ಎನ್ ಎ ಸಿ ಎಲ್ ಅಂತ ಕರೀತಾರೆ. ಎರಡೂ ಸೇರಿದ್ರೆ ಉಪ್ಪು. ಅಂದರೆ ಎರಡು ಪದಾರ್ಥದಿಂದ ಉಪ್ಪಾಗಿದೆ. ಒಂದಕ್ಕೆ ಹೆಸರು ಕೊಟ್ಟಿದ್ದಾರೆ, ಇನ್ನೊಂದಕ್ಕೂ ಹೆಸರು ಕೊಟ್ಟಿದ್ದಾರೆ, ಎರಡೂ ಸೇರಿ ಉಪ್ಪಾಗಿದೆ. ಉಪ್ಪು ತಯಾರು ಮಾಡಿರೋದು ಯಾರು?